ಇಡೀ ವಿಶ್ವದ ಕಣ್ಣು ಈಗ Gaza ಪಟ್ಟಿಯ ಮೇಲೆ ನೆಟ್ಟಿದೆ. ಅಲ್ಲಿ ಮಾನವೀಯ ಬಿಕ್ಕಟ್ಟು ಮಿತಿ ಮೀರಿದೆ. ಅಮಾಯಕ ನಾಗರಿಕರ ಹತ್ಯಾಕಾಂಡ ನಿರಂತರವಾಗಿ ನಡೀತಾ ಇದೆ. ಮೇ ಹದಿನೈದು palestine ಜನತೆಗೆ ನಕ್ಬಾ ದಿನದ ಕರಾಳ ನೆನಪು. ತಮ್ಮ ನೆಲದಿಂದ ಬಲವಂತವಾಗಿ ಹೊರಹಾಕಲ್ಪಟ್ಟ ಆ ದಿನದ ಎಪ್ಪತ್ತೇಳನೇ ವರ್ಷವನ್ನ ನೆನಪಿಸ್ತಾ ಇರುವಾಗಲೇ ಇಸ್ರೇಲಿ ದಾಳಿಗಳು ಭೀಕರ ರೂಪ ಪಡೆದಿವೆ. ಕೇವಲ ಒಂದೇ ದಿನದಲ್ಲಿ ನೂರಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಅವರಲ್ಲಿ ಬಹುತೇಕರು ಮಹಿಳೆಯರು ಮತ್ತೆ ಮಕ್ಕಳು. ಅಲ್ಲಿನ ಆಸ್ಪತ್ರೆಗಳ ಮೇಲೂ ಕೂಡ ದಾಳಿಯಾಗಿದೆ. ಇಸ್ರೇಲ್ನ ಆಕ್ರಮಣ ಶುರುವಾಗಿ ಒಂದೂವರೆ ವರ್ಷದ ಬಳಿಕ ಕೂಡ ಇವತ್ತಿಗೂ palestine ದಾಳಿಯನ್ನ ಎದುರಿಸ್ತಾನೆ ಇದೆ, ಜರ್ಜರಿತವಾಗ್ತಾನೆ ಇದೆ. ಅಮಾಯಕರು ಪ್ರಾಣವನ್ನ ಕಳ್ಕೊಳ್ತಾನೆ ಇದ್ದಾರೆ. ಇಂತಹ ಭೀಕರ ಪರಿಸ್ಥಿತಿಯಲ್ಲಿ palestine ಜನತೆಯ ಹಿತೈಷಿಗಳು ಅಂತ ಹೇಳಿಸಿಕೊಳ್ಳುವಂತಹ ಅರಬ್ ಮತ್ತೆ ಮುಸ್ಲಿಂ ದೇಶಗಳು ಏನ್ ಮಾಡ್ತಾ ಇವೆ? ಈ ಪ್ರಶ್ನೆಗೆ ಉತ್ತರ ಹುಡ್ಕೋಕ್ ಹೊರಟ್ರೆ ಸಿಗೋದು ಭವ್ಯ ಸ್ವಾಗತಗಳು, ಶತಕೋಟಿ ಡಾಲರ್ ಡೀಲ್ಗಳು ಮತ್ತೆ ದ್ರೋಹದ ಕರಾಳ ಚಿತ್ರಣ. ಮೇ ಹದಿನೈದು ಎರಡ್ ಸಾವಿರದ ಇಪ್ಪತ್ತೈದು palestine ಜನತೆ ಸಾವಿರದ ಒಂಬೈನೂರ ನಲವತ್ತೆಂಟರ ನಕ್ಬಾ ದಿನದ ದುರಂತವನ್ನ ಸ್ಮರಿಸುವಂತಹ ದಿನ. ಅವತ್ತು ಏಳು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಪ್ಯಾಲೆಸ್ತೀನಿಯರನ್ನ ತಮ್ಮ ನೆಲದಿಂದ ಓಡಿಸಲಾಯಿತು. ಎಪ್ಪತ್ತೇಳು ವರ್ಷಗಳ ನಂತರನೂ ಅವರ ಸಂಕಷ್ಟ ಮುಂದುವರೆದಿದೆ. Gaza ಪಟ್ಟಿಯಲ್ಲಿ ಕಳೆದ ಹತ್ತೊಂಬತ್ತು ತಿಂಗಳುಗಳಿಂದ ನಿರಂತರವಾಗಿ ನಡೀತಾ ಇರುವಂತಹ ಇಸ್ರೇಲಿ ಬಾಂಬ್ ದಾಳಿಗಳು ಭಾರಿ ವಿನಾಶವನ್ನ ತಂದೊಡ್ಡಿವೆ. ಕೇವಲ ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ Gaza ಪಟ್ಟಿಯಾದ್ಯಂತ ನಡೆದಂತಹ ಇಸ್ರೇಲಿ ದಾಳಿಗಳಲ್ಲಿ ಕನಿಷ್ಠ ನೂರ ಹದಿನೈದು ಪ್ಯಾಲೆಸ್ತೀನಿಯರು ಸಾವನ್ನಪ್ಪಿದ್ದಾರೆ. ಈ ಪೈಕಿ ಬಹುತೇಕರು ಮಹಿಳೆಯರು ಮತ್ತೆ ಮಕ್ಕಳು. ಖಾನ್ ಯೂನಿಸ್ ನಗರದ ಮೇಲೆ ರಾತ್ರಿ ಇಡೀ ನಡೆದಂತಹ ಭೀಕರ ದಾಳಿಗಳಲ್ಲಿ ಅರವತ್ತೊಂದಕ್ಕೂ ಹೆಚ್ಚು ಮಂದಿ ಮೃತರಾಗಿದ್ದಾರೆ. ಉತ್ತರದಲ್ಲಿ Gaza ಸಿಟಿ ಮತ್ತೆ ಜಬಾಲಿಯಾದ ಮೇಲೂ ಕೂಡ ದಾಳಿಯಾಗಿದೆ. ಇದಕ್ಕಿಂತನೂ ಆಘಾತಕಾರಿ ಸಂಗತಿ ಏನು ಅಂತ ಅಂದ್ರೆ ಆಸ್ಪತ್ರೆಗಳ ಮೇಲಿನ ದಾಳಿ. ಜಬಾಲಿಯಾದ ಅಲ್ ಔದ ಆಸ್ಪತ್ರೆ, ಖಾನ್ ಯೂನಿಸ್ನಲ್ಲಿರುವಂತಹ ಇಂಡೋನೇಷ್ಯನ್ ಆಸ್ಪತ್ರೆ ಮತ್ತೆ ಯುರೋಪಿಯನ್ ಆಸ್ಪತ್ರೆಗಳನ್ನ ಇಸ್ರೇಲಿ ಸೇನೆ ಗುರಿಯಾಗಿಸಿದೆ. ಗಾಜಾದ ಆರೋಗ್ಯ ಸಚಿವಾಲಯದ ಪ್ರಕಾರ ಯುರೋಪಿಯನ್ ಆಸ್ಪತ್ರೆ ಈಗ ಸೇವೆಗೆ ಅಲಭ್ಯವಾಗಿದೆ. ಅಲ್ ಜಜೀರಾದ ವರದಿಗಾರರು ಇದು ಗಾಜಾದಲ್ಲಿ ಮತ್ತೊಂದು ರಕ್ತಸಿಕ್ತ ದಿನ ಅಂತ ಬಣ್ಣಿಸಿದ್ದಾರೆ. ವಸತಿ ಪ್ರದೇಶಗಳ ಮೇಲೆ ನಿರ್ದಯವಾಗಿ ಇಸ್ರೇಲ್ನಿಂದ ದಾಳಿ ನಡೆಸಲಾಗ್ತಾ ಇದೆ. ಅಲ್ಲಿ ಇಡೀ ಕುಟುಂಬಗಳೇ ನಾಶ ಆಗಿವೆ. ಇನ್ನು ನಾಗರಿಕರು ಪುನರಾವರ್ತಿತ ಸ್ಥಳಾಂತರ ಆದೇಶಗಳಿಂದ ಪಲಾಯನ ಮಾಡ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಹೋಗೋದಿಕ್ಕೆ ಸುರಕ್ಷಿತವಾದಂಥ ಸ್ಥಳನೇ ಉಳಿದಿಲ್ಲ. ಆಶ್ರಯ ತಾಣಗಳು ಅಂತ ಕರೆಯಲ್ಪಟ್ಟಂತಹ ಸ್ಥಳಗಳು ಕೂಡ ಈಗಾಗಲೇ ಇಸ್ರೇಲಿ ಬಾಂಬ್ಗಳಿಂದ ನಾಶ ಆಗಿವೆ. ನಾಗರಿಕರ ಮೇಲೆ ಅವರು ಮಲಗಿರುವಾಗಲೂ ಕೂಡ ದಾಳಿಯನ್ನು ನಡೆಸಲಾಗ್ತಾ ಇದೆ. ಇದು ಕೇವಲ ಮಿಲಿಟರಿ ಗುರಿಗಳ ಮೇಲೆ ನಡೀತಾ ಇರುವಂತಹ ದಾಳಿಯಲ್ಲ, ಇದು ಗಾಜಾದ ಸಾಮಾಜಿಕ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ನಾಶ ಮಾಡುವಂತಹ ಒಂದು ಭೀಕರ ಸಾಮೂಹಿಕ ಹತ್ಯಾಕಾಂಡದ ಒಂದು ಭಾಗವಾಗಿ ನಡೀತಾ ಇರುವಂತಹ ಆಕ್ರಮಣ. Gaza ಪಟ್ಟಿಯಲ್ಲಿ ರಕ್ತಪಾತ ನಡೀತಾ ಇರುವಂತಹ ಇಂತಹ ನಿರ್ಣಾಯಕ ಸಮಯದಲ್ಲಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ Trump ಮಧ್ಯಪ್ರಾಚ್ಯಕ್ಕೆ ನಾಲ್ಕು ದಿನಗಳ ಭೇಟಿಯನ್ನ ನೀಡಿದ್ದಾರೆ. ಅವರ ಭೇಟಿ ಮೇ ಹದಿಮೂರರಂದು ಸೌದಿ ಅರೇಬಿಯಾದಿಂದ ಆರಂಭ ಆಗಿ ಮೇ ಹದಿನಾಲ್ಕರಂದು ಖತರ್ ಮತ್ತೆ ಮೇ ಹದಿನೈದರಂದು ಯು ಎ ಇ ವಿಸ್ತರಿಸಿದೆ. ಈ ಭೇಟಿಯ ಮುಖ್ಯ ಉದ್ದೇಶ ರಕ್ಷಣಾ ಅಥವಾ ಶಾಂತಿ ಮಾತುಕತೆಗಳಿಗಿಂತ ಹೆಚ್ಚಾಗಿ ಆರ್ಥಿಕ ಮತ್ತೆ ವ್ಯಾಪಾರ ಒಪ್ಪಂದಗಳಿಗೆ ಒತ್ತು ನೀಡೋದಾಗಿತ್ತು ಅನ್ನೋದು ಈಗ ಸ್ಪಷ್ಟ ಆಗಿದೆ. Trump ಸ್ವತಃ ಇದನ್ನ ಡೀಲ್ಗಳನ್ನ ಮಾಡೋದು ಅಂತ ಬಣ್ಣಿಸಿದ್ದಾರೆ.
ಗಾಜಾದಲ್ಲಿ ಹತ್ಯಾಕಾಂಡ ನಡೀತಾ ಇರುವಾಗಲೇ ಟ್ರಂಪ್ಗೆ ಈ ಮೂರೂ ದೇಶಗಳಲ್ಲಿ ಅತ್ಯಂತ ಅದ್ಧೂರಿ ಸ್ವಾಗತ ಸಿಕ್ಕಿದೆ. ರಿಯಾದ್ನಲ್ಲಿ Trump ಅವರನ್ನು ಅಭೂತಪೂರ್ವವಾಗಿ ಸ್ವಾಗತಿಸಲಾಗಿದೆ. ಅವರು ಬಂದು ಇಳಿಯುವ ಮೊದಲೇ ಸೌದಿ ರಾಜಮನೆತನದ ಸ್ವಾಗತ ಆಕಾಶದಲ್ಲೇ ಶುರುವಾಗಿತ್ತು. Trump ಪ್ರಯಾಣಿಸ್ತಾ ಇದ್ದಂಥ ಏರ್ ಫೋರ್ಸ್ ಒನ್ ವಿಮಾನಕ್ಕೆ ಸೌದಿ ಎಫ್ ಫಿಫ್ಟೀನ್ ಯುದ್ಧ ವಿಮಾನಗಳು ಬೆಂಗಾವಲಾಗಿ ಬಂದವು. ವಿಮಾನ ನಿಲ್ದಾಣದಲ್ಲಿ crown prince Mohammed bin Salman ಅವರು ಸ್ವತಃ ಬಂದು Trump ಅವರನ್ನ ಬರಮಾಡಿಕೊಂಡ್ರು. ಇದು ಬಹಳ ಅಪರೂಪದ ಗೌರವ. ವಿಮಾನ ನಿಲ್ದಾಣದಲ್ಲಿ ಸಾಂಪ್ರದಾಯಿಕ ಕಾಫಿ ಸಮಾರಂಭದ ನಂತರ Trump ಅವರಿದ್ದಂಥ ಲಿಮೋಸಿನ್ ಕಾರನ್ನ ಅಮೆರಿಕ ಮತ್ತೆ ಸೌದಿ ಧ್ವಜಗಳನ್ನು ಹೊತ್ತಂಥ ಶ್ವೇತ ಅರೇಬಿಯನ್ ಕುದುರೆ ಸವಾರರು ಸುತ್ತುವರೆದು ಹಿಂಬಾಲಿಸಿದ್ರು. ಸೌದಿ ರಾಜರ ಅರಮನೆಯಲ್ಲಿ Trump ಅವರನ್ನು ಸ್ವಾಗತಿಸೋದಕ್ಕೆ ಸುವರ್ಣ ಖಡ್ಗಗಳನ್ನು ಹಿಡಿದು ಸಿಪಾಯಿಗಳು ನಿಂತಿದ್ರು. ಅರಮನೆಯಲ್ಲಿ ಚಿನ್ನದ ಕುರ್ಚಿಗಳಲ್ಲಿ ಕುಳಿತು ಮಾತುಕತೆಯನ್ನ ನಡೆಸಿದ್ರು. ಒಂದ್ ಹಂತದಲ್ಲಿ Trump ಎಂ ಬಿ ಎಸ್ ಅಂದ್ರೆ ರಾಜ್ಕುಮಾರ್ ಮೊಹಮ್ಮದ್ ಬಿನ್ ಸಲ್ಮಾನ್ ಅವರನ್ನ ಅದ್ಭುತ ವ್ಯಕ್ತಿ ಮತ್ತೆ ನನ್ನ ಸ್ನೇಹಿತ ಅಂತ ಹೊಗಳಿದ್ರು. ಹೂಡಿಕೆದಾರರ ಸಭೆಯಲ್ಲಿ Trump ಅವರ ಪ್ರಚಾರ ಗೀತೆಗಳಾದ God bless the U S ಮತ್ತೆ ವೈ ಎಂ ಸಿ ಎ ಗೀತೆಗಳನ್ನು ಹಾಡಲಾಯಿತು. ಇನ್ನು ಈ ಸಭೆಯಲ್ಲಿ Google, Blackstone, Citicorp, Palantir, Nvidia ಕಂಪನಿಗಳು ಮತ್ತೆ ಎಲಾನ್ ಮಸ್ಕ್ ಸೇರಿದಂತೆ ವಿಶ್ವದ ಪ್ರಮುಖ ಕಂಪನಿಗಳ ಸಿಇಒಗಳು ಹಾಜರಿದ್ದರು. ದೋಹಾದಲ್ಲೂ Trump ಅವರಿಗೆ ಭವ್ಯ ಸ್ವಾಗತ ಸಿಕ್ತು. ಖತರ್ನ Amir Sheikh Tamim bin Ahmad Al Thani ಟ್ರಂಪ್ಗೆ ಭವ್ಯ ಔತಣಕೂಟವನ್ನು ಏರ್ಪಡಿಸಿದ್ರು. ಅಮೆರಿಕ ಅಧ್ಯಕ್ಷರಿಗೆ ಲಕ್ಷಾಂತರ ಡಾಲರ್ ಮೌಲ್ಯದ Boeing seven four seven eight jumbo jet ವಿಮಾನವನ್ನ ಖತರ್ ಉಡುಗೊರೆಯಾಗಿ ನೀಡೋದಕ್ಕೆ ಮುಂದಾಗಿದ್ದು ವಿವಾದಕ್ಕೀಡಾಯಿತು. ಅಮೆರಿಕದ ಅಧ್ಯಕ್ಷರು ವಿದೇಶಿ ಸರ್ಕಾರದಿಂದ ಇಷ್ಟು ದೊಡ್ಡ ಉಡುಗೊರೆಗಳನ್ನು ಸ್ವೀಕರಿಸೋದು ಸಂವಿಧಾನಕ್ಕೆ ವಿರೋಧ ಅಂತ ಸೆನೆಟರ್ಗಳು ಎಚ್ಚರಿಸಿದ್ರು. ಅಬುಧಾಬಿಯಲ್ಲಿ U A E crown prince Mohammed bin Zayed Al Nahyan ಟ್ರಂಪ್ಗೆ ಭವ್ಯ ಸ್ವಾಗತವನ್ನ ಕೋರಿದ್ರು. ಯುಎಸ್ ಧ್ವಜಗಳನ್ನು ಬೀಸುವ ಸಾಂಪ್ರದಾಯಿಕ ಸಂಗೀತದೊಂದಿಗೆ ಅವರನ್ನು ಸ್ವಾಗತಿಸಲಾಯಿತು. ಈ ಭೇಟಿಯ ಮುಖ್ಯ ಆಕರ್ಷಣೆ ಕೋಟ್ಯಾಂತರ ಡಾಲರ್ಗಳ ವ್ಯಾಪಾರ ಮತ್ತು ರಕ್ಷಣಾ ಒಪ್ಪಂದಗಳು. ಅಮೆರಿಕದಲ್ಲಿ ಆರುನೂರು ಶತಕೋಟಿ ಡಾಲರ್ ಹೂಡಿಕೆ ಮಾಡುವಂತಹ ಬದ್ಧತೆಯನ್ನ ಸೌದಿ ಅರೇಬಿಯಾ ಘೋಷಣೆ ಮಾಡಿತು.
ಇದರಲ್ಲಿ ಡೇಟಾ ವೋಲ್ಟ್ನಿಂದ ಎಐ ಡೇಟಾ ಸೆಂಟರ್ಗಳು ಮತ್ತು ಇಂಧನ ಮೂಲಸೌಕರ್ಯದಲ್ಲಿ ಇಪ್ಪತ್ತು billion dollar, Google, Oracle, Salesforce, A M D, ಊಬರ್ನಂತಹ ಕಂಪನಿಗಳಿಂದ ತಂತ್ರಜ್ಞಾನದಲ್ಲಿ ಎಂಬತ್ತು ಬಿಲಿಯನ್ ಡಾಲರ್, ಅಮೆರಿಕನ್ ಸಂಸ್ಥೆಗಳಿಂದ ಸೇವಾ ರಫ್ತುಗಳಲ್ಲಿ ಎರಡು ಬಿಲಿಯನ್ ಡಾಲರ್, ಜಿಇ ವರ್ನೋವಾ ಮತ್ತೆ ಬೋಯಿಂಗ್ನಿಂದ ಇಂಧನ ಉಪಕರಣಗಳು ಮತ್ತೆ ವಿಮಾನ ಪೂರೈಕೆಗೆ ಹದಿನಾಲ್ಕು ಪಾಯಿಂಟ್ ಎರಡು ಬಿಲಿಯನ್ ಮತ್ತೆ ನಾಲ್ಕು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಒಪ್ಪಂದಗಳು ಸೇರಿವೆ. ಆರೋಗ್ಯ ಕ್ಷೇತ್ರದಲ್ಲೂ ಐದು ಪಾಯಿಂಟ್ ಎಂಟು ಬಿಲಿಯನ್ ಡಾಲರ್ ಹೂಡಿಕೆಯಾಗಿದೆ. ಅಮೆರಿಕದ ರಕ್ಷಣಾ ಇತಿಹಾಸದಲ್ಲಿ ಅತಿ ದೊಡ್ಡದಾದ ಸುಮಾರು ನೂರ ನಲವತ್ತೆರಡು ಬಿಲಿಯನ್ ಡಾಲರ್ ಮೌಲ್ಯದ ರಕ್ಷಣಾ ಮಾರಾಟ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಇದು ಸೌದಿ ಸೇನೆಯನ್ನು ಆಧುನೀಕರಿಸುವಂತಹ ಗುರಿಯನ್ನು ಹೊಂದಿದೆ.
ಇಂಧನ, ಗಣಿಗಾರಿಕೆ, ಬಾಹ್ಯಾಕಾಶ ಪರಿಶೋಧನೆ ಮತ್ತೆ ವಾಯು ಸಾರಿಗೆ ಕ್ಷೇತ್ರಗಳಲ್ಲೂ ಕೂಡ ಪರಸ್ಪರ ಸಹಕಾರ ಹೆಚ್ಚಿಸಲಾಯಿತು. ಖತರ್ನೊಂದಿಗೆ ಕನಿಷ್ಠ ಒಂದು ಪಾಯಿಂಟ್ ಎರಡು ಟ್ರಿಲಿಯನ್ ಡಾಲರ್ ಮೌಲ್ಯದ ಆರ್ಥಿಕ ವಿನಿಮಯವನ್ನು ಸೃಷ್ಟಿಸುವಂತಹ ಒಪ್ಪಂದಕ್ಕೆ ಸಹಿ ಹಾಕಲಾಯಿತು. ಬೋಯಿಂಗ್ ಮತ್ತೆ ಜಿಇ ಏರೋಸ್ಪೇಸ್ ಇಂಜಿನ್ಗಳೊಂದಿಗೆ ಖತರ್ ಏರ್ವೇಸ್ಗೆ ಇನ್ನೂರ ಹತ್ತು ವಿಮಾನಗಳ ಐತಿಹಾಸಿಕ ಮಾರಾಟ ಬೋಯಿಂಗ್ನ ಅತಿ ದೊಡ್ಡ ಆರ್ಡರ್ ಆಗಿದೆ. ಇದು ಒಂದು ಪಾಯಿಂಟ್ ಐದು ಲಕ್ಷಕ್ಕೂ ಹೆಚ್ಚು ಅಮೆರಿಕನ್ ಉದ್ಯೋಗಗಳನ್ನು ಸೃಷ್ಟಿಸುವಂತಹ ನಿರೀಕ್ಷೆ ಇದೆ.
ಮೆಕ್ಡಮಾಟ್ನಿಂದ ಎಲ್ಎನ್ಜಿ ಮೂಲಸೌಕರ್ಯದಲ್ಲಿ ಹೂಡಿಕೆ, ಪಾರ್ಸನ್ಸ್ನಿಂದ ತೊಂಬತ್ತೇಳು ಬಿಲಿಯನ್ ಡಾಲರ್ ಇಂಜಿನಿಯರಿಂಗ್ ಯೋಜನೆಗಳು ಮತ್ತೆ ಅಲ್ ರಬ್ಬಾನ್ ಕ್ಯಾಪಿಟಲ್ ಜೊತೆಗೆ ಕ್ವಾಂಟಮ್ ತಂತ್ರಜ್ಞಾನದಲ್ಲಿ ಒಂದು ಬಿಲಿಯನ್ ಡಾಲರ್ ಜಂಟಿ ಉದ್ಯಮ ಮುಂತಾದ ಒಪ್ಪಂದಗಳಾಗಿವೆ. ಒಂದು ಬಿಲಿಯನ್ ಡಾಲರ್ ಮೌಲ್ಯದ ಕೌಂಟರ್ ಡ್ರೋನ್ ಸಾಮರ್ಥ್ಯಗಳು ಮತ್ತೆ ಸುಮಾರು ಎರಡು ಬಿಲಿಯನ್ ಡಾಲರ್ ಮೌಲ್ಯದ M Q nine B drone ವ್ಯವಸ್ಥೆಗಳ ಮಾರಾಟ ಸೇರಿದಂತೆ ರಕ್ಷಣಾ ಒಪ್ಪಂದಗಳಿಗೂ ಸಹಿ ಹಾಕಲಾಯಿತು.
ಇನ್ನು Trump ಸೌದಿ, ಖತರ್ ಹಾಗೆ ಯುಎಇಯಲ್ಲಿ ಭರ್ಜರಿ ಸ್ವಾಗತ ಹಾಗೆ ಅಭೂತಪೂರ್ವ ಆತಿಥ್ಯ ಸ್ವೀಕರಿಸ್ತಾ ಇರುವಾಗಲೇ ಗಾಜಾದಲ್ಲಿ ಇಸ್ರೇಲಿ ದಾಳಿಗಳು ಮುಂದುವರೆದಿದ್ವು. ನೂರಾರು ಅಮಾಯಕ ನಾಗರಿಕರು ಸಾಯ್ತಾ ಇದ್ರು. Trump ಖತರ್ಗೆ ಭೇಟಿ ನೀಡಿದಾಗ ಗಾಜಾದ ಬಗ್ಗೆ ನೀಡಿದಂಥ ಹೇಳಿಕೆ ಅತ್ಯಂತ ವಿವಾದಾತ್ಮಕ ಆಗಿತ್ತು. ನಾನು ಗಾಜಾಗೆ ಒಳ್ಳೆಯದು ಅಂತ ಭಾವಿಸುವಂತಹ ಕೆಲವು ಪರಿಕಲ್ಪನೆಗಳನ್ನು ಹೊಂದಿದ್ದೀನಿ, ಅದನ್ನ ಫ್ರೀಡಮ್ ಝೋನ್ ಆಗಿ ಪರಿವರ್ತಿಸೋಣ, ಅಮೆರಿಕ ಒಳಗೊಳ್ಳಲಿ ಮತ್ತೆ ಅದನ್ನ ಫ್ರೀಡಮ್ ಝೋನ್ ಆಗಿ ಮಾಡೋಣ ಅಂತ ಹೇಳಿದ್ರು. ಗಾಜಾವನ್ನ ಅಮೆರಿಕ ಪಡೆಯೋದಿಕ್ಕೆ, ಅದನ್ನ ತೆಗೆದುಕೊಳ್ಳೋದಿಕ್ಕೆ, ಅದನ್ನ ಫ್ರೀಡಮ್ ಝೋನ್ ಆಗಿ ಮಾಡೋದಕ್ಕೆ ನನಗೆ ಹೆಮ್ಮೆ ಅನಿಸುತ್ತೆ ಅಂತ ಹೇಳಿದ್ರು. Gaza ಪಟ್ಟಿಯನ್ನ ಅಮೆರಿಕ ವಶಪಡಿಸಿಕೊಳ್ಳುವ ಅಥವಾ ಫ್ರೀಡಮ್ ಝೋನ್ ಮಾಡೋದ್ರ ಬಗ್ಗೆ Trump ಇಂಥ ಹೇಳಿಕೆಯನ್ನ ನೀಡಿದಾಗ ಅವರನ್ನ ಭವ್ಯವಾಗಿ ಸ್ವಾಗತಿಸಿ ಕೋಟ್ಯಾಂತರ ಡಾಲರ್ಗಳ ಒಪ್ಪಂದಗಳಿಗೆ ಸಹಿ ಹಾಕ್ತಿದ್ದಂಥ ಅರಬ್ ನಾಯಕರು ಏನ್ ಹೇಳಿದ್ರು? ಸಾರ್ವಜನಿಕವಾಗಿ ಯಾವುದೇ ಬಲವಾದ ಖಂಡನೆ ಅಥವಾ ಆಕ್ಷೇಪ ವ್ಯಕ್ತ ಆಗಲಿಲ್ಲ. ಖತರ್ನ ಅಮೀರ್ ಶೇಖ್ ತಮೀಮ್ ಅಲ್ ಥಾನಿ ಔತಣಕೂಟದಲ್ಲಿ ಗಾಜಾದಲ್ಲಿ ಕದನ ವಿರಾಮಕ್ಕೆ ಅಮೆರಿಕ ತನ್ನ ಪ್ರಭಾವವನ್ನು ಬಳಸಬೇಕು ಅಂತ ಕೇಳ್ಕೊಂಡ್ರು. ಆದ್ರೆ Trump ಅವರ ಫ್ರೀಡಮ್ ಝೋನ್ ಹೇಳಿಕೆಯ ಬಗ್ಗೆ ಯಾವುದೇ ಆಕ್ಷೇಪ ಅಥವಾ ಟೀಕೆಯನ್ನ ಮಾಡಲಿಲ್ಲ. ಇಲ್ಲಿ ಸಾಮಾನ್ಯವಾಗಿ palestine ಮೇಲಾಗ್ತಾ ಇರುವಂತಹ ಅನ್ಯಾಯವನ್ನು ನಿರಂತರ ವರದಿ ಮಾಡ್ತಾ ಇರುವಂತಹ ಅಲ್ ಜಜೀರಾ ಚಾನೆಲ್ ಕೂಡ ಈ ಸಂದರ್ಭದಲ್ಲಿ ಅಮೆರಿಕದ ವಿದೇಶಾಂಗ ನೀತಿಯ ಕುರಿತ ತನ್ನ ವಿಮರ್ಶೆಯನ್ನ ನಿಲ್ಲಿಸಿ palestine ವಿಷಯದಲ್ಲಿ ಖತರ್ನ ಮಧ್ಯಸ್ಥಿಕೆ ಪಾತ್ರವನ್ನು ಎತ್ತಿ ಹಿಡಿತು. ಒಂದ್ ಕಡೆಗೆ palestine ಜನತೆ ತಮ್ಮ ನೆಲದಲ್ಲಿ ಭೀಕರ ಸಾಮೂಹಿಕ ಹತ್ಯಾಕಾಂಡಕ್ಕೆ ತುತ್ತಾಗ್ತಾ ಇದ್ದಾರೆ, ಅವ್ರ ಮನೆಗಳು ಹಾಗೆ ಆಸ್ಪತ್ರೆಗಳು ನಾಶ ಆಗ್ತಾ ಇವೆ. ಇನ್ನೊಂದ್ ಕಡೆಗೆ ಅವರ ಅರಬ್ ಸಹೋದರ ರಾಷ್ಟ್ರಗಳ ನಾಯಕರು palestine ಸಂಕಟಕ್ಕೆ ನೇರವಾಗಿ ಅಥವಾ ಪರೋಕ್ಷವಾಗಿ ಕಾರಣರಾಗಿರುವಂತಹ ಅಮೆರಿಕದ ಅಧ್ಯಕ್ಷರನ್ನ ಕೆಂಪು ಹಾಸಿನ ಸ್ವಾಗತದೊಂದಿಗೆ ಬರಮಾಡಿಕೊಂಡು ಶತಕೋಟಿ ಡಾಲರ್ಗಳ ಒಪ್ಪಂದಗಳಿಗೆ ಸಹಿಯನ್ನ ಹಾಕ್ತಾ ಇದ್ದಾರೆ. ತಮ್ಮ ನೆಲದಲ್ಲೇ ನಿಂತು Trump ನೀಡಿದಂತಹ ಗಾಜಾವನ್ನ ಅಮೆರಿಕ ತೆಗೆದುಕೊಳ್ಳಬೇಕು ಅನ್ನುವಂಥ ಒಂದು ಹೇಳಿಕೆಯನ್ನ ಮೂಕ ಪ್ರೇಕ್ಷಕರಾಗಿ ಕೇಳಿಸ್ಕೊಳ್ತಾ ಇದ್ದಾರೆ. ಇದು palestine ಜನರ ಪಾಲಿಗೆ ತಮಗಾಗ್ತಾ ಇರುವಂತಹ ದ್ರೋಹ ಮತ್ತೆ ಅವರನ್ನ ಅರಬ್ ದೇಶಗಳು ಕೈ ಬಿಟ್ಟಿರುವಿಕೆಯ ಮತ್ತೊಂದು ಸ್ಪಷ್ಟ ಸಂಕೇತ ಆಗಿದೆ. ಇದು ಅರಬ್ ಮತ್ತೆ ಮುಸ್ಲಿಂ ದೇಶಗಳ ನಾಯಕರು palestine ಜನರ ಹಿತಾಸಕ್ತಿಗಳಿಗಿಂತ ತಮ್ಮ ಆರ್ಥಿಕ ಮತ್ತೆ ಭದ್ರತಾ ಹಿತಾಸಕ್ತಿಗಳಿಗೆ, ಅದರಲ್ಲೂ ವಿಶೇಷವಾಗಿ ಅಮೆರಿಕಾದೊಂದಿಗಿನ ಸಂಬಂಧಗಳಿಗೆ ಇನ್ನಿಲ್ಲದ ಒತ್ತು ನೀಡ್ತಾ ಇರೋದನ್ನ ತೋರಿಸುತ್ತೆ. ಈಗ ಗಾಜಾದಲ್ಲಿ ಕಂಡು ಬರ್ತಾ ಇರುವಂತಹ ಅರಬ್ ದೇಶಗಳ ಮೌನ ಮತ್ತು ನಿಷ್ಕ್ರಿಯತೆ ಹಾಗೆ Trump ಭೇಟಿಯ ಸಂದರ್ಭದಲ್ಲಿ ಅವರ ವರ್ತನೆ ಕೇವಲ ಇತ್ತೀಚಿನ ವಿದ್ಯಮಾನ ಅಲ್ಲ, ಇದು ದಶಕಗಳಿಂದಾನೂ ಮುಂದುವರೆದಿರುವಂತಹ ಒಂದು ಕರಾಳ ವಾಸ್ತವ ಮತ್ತೆ ಐತಿಹಾಸಿಕ ದ್ರೋಹಗಳ ಸರಣಿಯ ಮುಂದುವರಿಕೆ. ಅರಬ್ ದೇಶಗಳ ಜನರು ಇಸ್ರೇಲ್ ಮತ್ತೆ ಅಮೆರಿಕ ಜೊತೆಗೆ ತಮ್ಮ ಸರ್ಕಾರಗಳ ನಡೆಗೆ ವಿರೋಧವನ್ನು ವ್ಯಕ್ತಪಡಿಸುವಂತ ಅವಕಾಶನೂ ಇಲ್ಲ. ಈ ಪ್ರದೇಶದ ಬಹುತೇಕ ದೇಶಗಳಲ್ಲಿ ಇನ್ನೂ ರಾಜಾಳ್ವಿಕೆ, ಮಿಲಿಟರಿ ಆಧಿಪತ್ಯ ಮತ್ತೆ ಸರ್ವಾಧಿಕಾರಗಳು ಮೆರಿತಾ ಇವೆ.
ಇಲ್ಲಿ ತಲೆ ಎತ್ತಿದಂಥ ಎಲ್ಲಾ ಪ್ರಜಾಸತ್ತಾತ್ಮಕ ಆಂದೋಲನಗಳನ್ನ ಬಹಳ ಅಮಾನುಷವಾಗಿ ಹೊಸಕು ಹಾಕಲಾಗಿದೆ. ಅಧಿಕಾರವು ಕ್ರೂರ ನಿರಂಕುಶ ಸರ್ವಾಧಿಕಾರಿಗಳ ಮುಷ್ಟಿಯಲ್ಲಿರುತ್ತೆ. ಇನ್ನು ಸರ್ವಾಧಿಕಾರಿ ಸರ್ಕಾರಗಳು ಯಾವತ್ತೂ ಕೂಡ ತಮ್ಮ ಜನತೆ ಹಿತೈಷಿಗಳಾಗಿರೋದಿಲ್ಲ. ಅವು ತಮ್ಮ ದೇಶದ ಜನಸಾಮಾನ್ಯರನ್ನೇ ತಮ್ಮ ನಂಬರ್ ಒನ್ ಶತ್ರು ಅಂತಾನೆ ಪರಿಗಣಿಸಿರುತ್ತವೆ. ತಮ್ಮ ಜನತೆಯನ್ನು ಹದ್ದುಬಸ್ತಿನಲ್ಲಿ ಇಡೋದೇ ಅವ್ರ ಪ್ರಥಮ ಗುರಿಯಾಗಿರುತ್ತೆ. ಪ್ರಜಾಪ್ರಭುತ್ವ, ಮಾನವ ಹಕ್ಕುಗಳು, ಅಭಿವ್ಯಕ್ತಿ ಸ್ವಾತಂತ್ರ್ಯ ಮುಂತಾದ ವಿಷಯಗಳು ಚರ್ಚೆಗೆ ಬಾರದಂತೆ ತಡೆಯೋದು ಅವರ ಆದ್ಯತೆ ಆಗಿರುತ್ತೆ. ಈ ದೇಶಗಳ ಆಡಳಿತಗಾರರು ತಮ್ಮ ಪಟ್ಟಕ್ಕೆ ಸವಾಲಾಗಬಲ್ಲಂಥ ದೇಶೀಯ ಶಕ್ತಿಗಳನ್ನ ಹತ್ತಿಕ್ಕೋದಿಕ್ಕೆ ಸದಾ ಶ್ರಮಿಸ್ತಾರೆ. ಆದರೆ ದುರಂತ ಏನು ಅಂತಂದ್ರೆ ಅಮೆರಿಕ ಮತ್ತು ಯುರೋಪಿಯನ್ ಪ್ರಜಾಸತ್ತಾತ್ಮಕ ಸರ್ಕಾರಗಳು ಈ ಅರಬ್ ಸರ್ವಾಧಿಕಾರಿಗಳನ್ನ ರಕ್ಷಿಸೋದಿಕ್ಕೆ ಮತ್ತೆ ಅಲ್ಲಿ ಮಾನವ ಹಕ್ಕುಗಳ ಚರ್ಚೆ ನಡೆಯದಂತೆ ಖಚಿತಪಡಿಸಿಕೊಳ್ಳೋದಿಕ್ಕೆ ಎಲ್ಲಾ ಅಪರಾಧಗಳನ್ನು ಮಾಡಿವೆ. ಇದು ಅರಬ್ ಆಡಳಿತಗಾರರು ತಮ್ಮ ಜನತೆಯನ್ನ ನಿಯಂತ್ರಿಸೋದಿಕ್ಕೆ ವಿದೇಶಿ ಬೆಂಬಲವನ್ನು ಅವಲಂಬಿಸೋದಿಕ್ಕೆ ಕಾರಣ ಆಗಿರುವಂಥದ್ದು. ಹೆಚ್ಚಿನ ಅರಬ್ ಅಥವಾ ಮುಸ್ಲಿಂ ಸರ್ಕಾರಗಳು ತಮ್ಮ ಅಕ್ಕಪಕ್ಕದ ಯಾವುದಾದ್ರೂ ಮುಸ್ಲಿಂ ಅಥವಾ ಅರಬ್ ದೇಶವನ್ನೇ ತಮ್ಮ ಪರಮ ಶತ್ರು ಅಂತ ಪರಿಗಣಿಸಿರುತ್ತವೆ ಮತ್ತೆ ಸದಾ ಅದರ ವಿರುದ್ಧ ಸಮರ ಸನ್ನದ್ಧತೆಯಲ್ಲಿರುತ್ತವೆ. ಅಂದ್ರೆ ಉದಾಹರಣೆಗೆ ಗಲ್ಫ್ ಕೋಆಪರೇಷನ್ ಕೌನ್ಸಿಲ್ ಅಂತಂದ್ರೆ ಜಿ ಸಿ ಸಿ ದೇಶಗಳು ಮತ್ತೆ ಇಸ್ರೇಲ್ ಎರಡು ಇರಾನ್ ಅನ್ನ ತಮ್ಮ ಶತ್ರು ಅಂತ ಪರಿಗಣಿಸುವಂಥ ವಿಷಯದಲ್ಲಿ ಒಂದೇ ಸಾಲಿನಲ್ಲಿ ನಿಂತಿವೆ. ಪ್ಯಾಲೆಸ್ತೀನ್ಗೆ ನೆರವಾಗಬೇಕು ಅಂತ ಅಂದ್ರೆ ಇಸ್ರೇಲ್ ಮಾತ್ರ ಅಲ್ಲ, ಅದ್ರ ಪೋಷಕ ಅಮೆರಿಕದ ವಿರುದ್ಧ ಕೂಡ ಘರ್ಷಣೆಗೆ ಇಳಿಬೇಕಾಗತ್ತೆ. ಆದ್ರೆ ಅಂತಹ ಸಾಹಸಕ್ಕೆ ಯಾವ ಅರಬ್ ದೇಶನೂ ರೆಡಿ ಇಲ್ಲ. ಅದ್ರ ಬದಲಿಗೆ ತಮ್ಮ ಆಂತರಿಕ ಭದ್ರತೆಯನ್ನು ನಿಯಂತ್ರಿಸೋದಿಕ್ಕೆ ಇದೇ ಅರಬ್ ದೇಶಗಳು ಇಸ್ರೇಲ್ನಿಂದ ಬೇಹುಗಾರಿಕೆ ಸಹಕಾರವನ್ನು ಪಡೆಯುತ್ತವೆ. palestine ಜನತೆ ಜಿಯೋನಿಸ್ಟ್ ಕೂಟ, ಇಸ್ರೇಲ್, ಅಮೆರಿಕ, ಬ್ರಿಟನ್ ಮತ್ತೆ ಫ್ರಾನ್ಸ್ಗಳಿಂದ ಅನುಭವಿಸಿದಂತಹ ಮೋಸ, ಹಿಂಸೆಯ ಜೊತೆಗೆ ತಮ್ಮದೇ ಅರಬ್ ಬಂಧುಗಳಿಂದ ಬೆನ್ನಿಗಿರಿಸ್ಕೊಂಡಂತಹ ಅನುಭವವು ಬಹಳಷ್ಟಿದೆ. ಇದಕ್ಕೆ ಇತಿಹಾಸನೇ ಇದೆ. ಮೊದಲ ಮಹಾದ್ರೋಹ ನಡೆದಿದ್ದು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ. ಹಾಶಿಮಿ ವಂಶಸ್ಥ ಮಕ್ಕಾದ ಅವತ್ತಿನ ದೊರೆ ಹುಸೇನ್ ಬಿನ್ ಅಲಿಯವರ ಪುತ್ರ ಅಮೀರ್ ಫೈಜಲ್ ಬ್ರಿಟಿಷರ ಮತ್ತೆ ಜಿಯೋನಿಸ್ಟ್ ನಾಯಕ ಶೈಮಿ ವಿಜ್ಮನ್ ಜೊತೆಗೆ ಗುಪ್ತ ಒಪ್ಪಂದವನ್ನು ನಡೆಸಿ ಪ್ಯಾಲೆಸ್ತೀನ್ನಲ್ಲಿ ಯಹೂದಿ ರಾಷ್ಟ್ರ ಸ್ಥಾಪಿಸುವಂತಹ ಬ್ರಿಟಿಷರ ಬಾಲಫೋರ್ ಪ್ರಕಟಣೆಗೆ ಬೆಂಬಲವನ್ನು ಘೋಷಿಸಿದ್ರು. ಇದು ಜಿಯೋನಿಸ್ಟರಿಗೆ ದೊಡ್ಡ ಐತಿಹಾಸಿಕ ಮುನ್ನಡೆಯಾಗಿತ್ತು. ಇನ್ನು ಎರಡನೇ ಮಹಾದ್ರೋಹ ನಡೆದಿದ್ದು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಇಸ್ರೇಲ್ ಸ್ಥಾಪನೆಯಾದಾಗ ಅರಬ್ ಲೀಗ್ ದೇಶಗಳು ದಾಳಿ ಮಾಡಿದ್ವು. ಜೋರ್ಡನ್ ದೊರೆ ಅಬ್ದುಲ್ಲಾ ತನ್ನ ಸೇನೆ ವಶಪಡಿಸಿಕೊಂಡ ಪ್ಯಾಲೆಸ್ತೀನ ಭಾಗಗಳನ್ನ ಪ್ಯಾಲೆಸ್ತೀನಿಯರಿಗೆ ಬಿಟ್ಟುಕೊಡೋ ಬದಲು ಜೋರ್ಡನ್ನೊಂದಿಗೆ ವಿಲೀನಗೊಳಿಸಿ ತನ್ನ ಸಾಮ್ರಾಜ್ಯವನ್ನು ವಿಸ್ತರಿಸಿಕೊಂಡ್ರು. ಪ್ಯಾಲೆಸ್ತೀನ್ಗಳು ಇದನ್ನ ಮಹಾದ್ರೋಹ ಅಂತ ಇವತ್ತಿಗೂ ಕೂಡ ನೆನಪು ಮಾಡ್ಕೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೇಳರ ಯುದ್ಧದ ಹಿಂದಿನ ದ್ರೋಹದ್ದು ಬೇರೆನೇ ಕಥೆ ಇದೆ. ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ಮೊರೊಕ್ಕೊದಲ್ಲಿ ನಡೆದಂಥ ಅರಬ್ ಲೀಗ್ ಶೃಂಗಸಭೆಯಲ್ಲಿ palestine ವಿಮೋಚನೆಗಾಗಿ ಸಂಯುಕ್ತ ಸೈನಿಕ ಕಾರ್ಯಾಚರಣೆ ಕುರಿತು ಚರ್ಚೆ ನಡೆಯಿತು. ಆದರೆ ಮೊರೊಕ್ಕೊ ದೊರೆ ಕಿಂಗ್ ಹುಸೇನ್ ಇಸ್ರೇಲ್ ಜೊತೆಗೆ ಗುಪ್ತ ಒಪ್ಪಂದವನ್ನು ಮಾಡಿಕೊಂಡು ಸಭೆ ನಡೆದಂಥ ಹೋಟೆಲ್ನ ಒಂದು ಅಂತಸ್ತನ್ನ ಇಸ್ರೇಲ್ನ ಬೇಹುಗಾರಿಕಾ ಸಂಸ್ಥೆಗಳಿಗೆ ಬಿಟ್ಕೊಟ್ಟಿದ್ರು. ಅಲ್ಲಿ ನಡೆದಂಥ ಎಲ್ಲಾ ಸಂಭಾಷಣೆಗಳನ್ನ ಇಸ್ರೇಲ್ ರೆಕಾರ್ಡ್ ಮಾಡಿಕೊಂಡು ಸಾವಿರದ ಒಂಬೈನೂರ ಅರವತ್ತೇಳರ ಯುದ್ಧದಲ್ಲಿ ಅರಬ್ ದೇಶಗಳನ್ನ ಸೋಲಿಸೋದಿಕ್ಕೆ ಬಳಸ್ಕೊಳ್ತು. ಈಜಿಪ್ಟ್ ಅಧ್ಯಕ್ಷ ಜಮಾಲ್ ಅಬ್ದುಲ್ ನಾಸಿರ್ ತಮ್ಮ ವರ್ಚಸ್ಸಿಗೆ ಮಹತ್ವವನ್ನು ನೀಡಿ ಆತ್ಮಘಾತುಕ ನಿರ್ಧಾರಗಳಿಂದಾಗಿ ಅರವತ್ತೇಳರ ಯುದ್ಧದಲ್ಲಿ ಸೋಲಿಗೆ ಕಾರಣರಾದರು. ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಅವರು ಅಮೆರಿಕದ ಯುದ್ಧ ವಿರಾಮ ಪ್ರಸ್ತಾವಕ್ಕೆ ಒಪ್ಪಿಗೆಯನ್ನು ನೀಡಿ ಇಸ್ರೇಲ್ಗೆ ಪರೋಕ್ಷ ಮಾನ್ಯತೆಯನ್ನು ನೀಡಿದ್ದು palestine ಜನತೆಯನ್ನು ನಿರಾಶೆಗೊಳಿಸಿತು. ಎರಡ್ ಸಾವಿರದ ಇಪ್ಪತ್ತರ ಅಬ್ರಹಾಂ ಅಕಾರ್ಡ್ಸ್ ಇತ್ತೀಚಿನ ವರ್ಷಗಳಲ್ಲಿ ಕಂಡು ಬಂದಂತಹ ಇನ್ನೊಂದು ದ್ರೋಹ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಯು ಎ ಇ ಮತ್ತೆ ಬಹರೇನ್ ದೇಶಗಳು ಅಮೆರಿಕದ ಮಧ್ಯಸ್ಥಿಕೆಯಲ್ಲಿ ಇಸ್ರೇಲ್ಗೆ ಅಧಿಕೃತ ಮಾನ್ಯತೆಯನ್ನು ನೀಡುವಂತಹ ಒಪ್ಪಂದಕ್ಕೆ ಸಹಿ ಹಾಕಿದ್ವು. palestine ಜನತೆ ಇದನ್ನ ತಮಗೆ ತಮ್ಮವರೇ ಮಾಡಿದಂಥ ಮಹಾದ್ರೋಹ ಅಂತ ಪರಿಗಣಿಸಿದ್ರು. ಸೌದಿ ಸರ್ಕಾರದ ಆಶೀರ್ವಾದ ಇಲ್ಲದೆ ಈ ರೀತಿ ಆಗೋದಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಆರೋಪ ಆಗ ವ್ಯಾಪಕವಾಗಿ ಕೇಳಿಬಂತು. ಇನ್ನು ಕೊಲ್ಲಿಯ ಅರಬ್ ಮತ್ತೆ ಮುಸ್ಲಿಂ ದೇಶಗಳು ಸ್ವತಃ ಸರ್ವಾಧಿಕಾರಿಗಳ ಕಪಿಮುಷ್ಟಿಯಲ್ಲಿವೆ. ಅವು ತಮ್ಮ ದೇಶದ ನಾಗರಿಕರಿಗೇನೆ ಸ್ವತಂತ್ರ ಮತ್ತೆ ಮೂಲಭೂತ ಹಕ್ಕುಗಳನ್ನು ನೀಡೋದಕ್ಕೆ ರೆಡಿ ಇಲ್ಲ. ಇಂತಹ ದೇಶಗಳು palestine ಅಂತ ಇನ್ನೊಂದು ನಾಡಿನವರಿಗೆ ಸ್ವತಂತ್ರವನ್ನ ಕೊಡಿಸತ್ವೆ ಅಂತ ನಿರೀಕ್ಷೆ ಮಾಡೋದು ಮೂರ್ಖತನಾನೇ ಸರಿ. ಇನ್ನು ಪ್ಯಾಲೆಸ್ತೀನ್ಗಿಂತನೂ ಹೆಚ್ಚಾಗಿ ಈ ದೇಶಗಳ ಜನತೆಗೆ ಸ್ವತಃ ಸ್ವಾತಂತ್ರ್ಯ ಮತ್ತೆ ನಾಗರಿಕ ಹಕ್ಕುಗಳ ತುರ್ತು ಅಗತ್ಯ ಇದೆ. ವಿವಿಧ ಹಂತದ ಸರ್ವಾಧಿಕಾರಿಗಳ ಅಧೀನದಲ್ಲಿರುವಂತಹ ಈ ದೇಶಗಳ ಜನತೆಯ ಆಕ್ರೋಶ ಯಾವಾಗ ಬೇಕಾದರೂ ಸ್ಫೋಟಿಸಬಹುದು. ಆದರೆ ಅಲ್ಲಿಯವರೆಗೂ ಈ ಸರ್ಕಾರಗಳು ಪ್ಯಾಲೆಸ್ತೀನ್ನ ವಿಮೋಚನೆಗೆ ಯಾವುದೇ ಒಂದು ಗಣ್ಯ ಕೊಡುಗೆ ನೀಡುವಂಥ ಸಾಧ್ಯತೆಯೇ ಇಲ್ಲ. ಮೇ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಗಾಜಾದಲ್ಲಿ ನಡೀತಾ ಇರುವಂಥ ಭೀಕರ ಸಾಮೂಹಿಕ ಹತ್ಯಾಕಾಂಡ ಮತ್ತೆ ಅದೇ ಸಮಯದಲ್ಲಿ ಅಮೆರಿಕ ಅಧ್ಯಕ್ಷರಿಗೆ ಸಿಕ್ಕಂಥ ಒಂದು ಭವ್ಯ ಸ್ವಾಗತ ಹಾಗೆ ಶತಕೋಟಿ ಡಾಲರ್ಗಳ ಡೀಲ್ಗಳು ಈ ವಾಸ್ತವವನ್ನು ಇನ್ನಷ್ಟು ಸ್ಪಷ್ಟವಾಗಿ ಅನಾವರಣಗೊಳಿಸಿವೆ. ಗಾಜಾವನ್ನು ಅಮೆರಿಕ ಫ್ರೀಡಮ್ ಝೋನ್ ಮಾಡುತ್ತೆ ಅನ್ನುವಂಥ ಒಂದು ಹೇಳಿಕೆಯನ್ನ ಅರಬ್ ನಾಯಕರು ಮೌನವಾಗಿ ಕೇಳಿಸ್ಕೊಳ್ತಾ ಇರುವಾಗ palestine ಜನತೆ ತಮ್ಮ ನೋವನ್ನು ಅರಗಿಸ್ಕೊಳ್ಬೇಕಾಗಿದೆ. ಇದು Gaza ಮತ್ತೆ ಇಡೀ palestine ಜನತೆಯ ಪಾಲಿಗೆ ಮತ್ತೊಂದು ಕರಾಳ ಅಧ್ಯಾಯ. ಇದೇ ಇವತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.